ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮ ಮುಂದಿರುವ ಈ ಆಕರಗಳು ಬಹಳ ಒಂದು ಕುತೂಹಲಕಾರಿ ವಿಷಯವನ್ನ ಹೇಳ್ತಾವೆ. ಅಂದ್ರೆ ಭಾರತದ ಪ್ರಜಾಪ್ರಭುತ್ವಕ್ಕೂ ನಮ್ಮ ಹೊಲಗಳಲ್ಲಿ ಕೆಲಸ ಮಾಡುವ ಜೋಡೆತ್ತುಗಳಿಗೂ ನೇರವಾದ ಸಂಬಂಧ ಇದೆ ಅಂತ.
ಹೌದು.
ಮತ್ತು ಇದರ ಬೇರುಗಳು ಬಸವಣ್ಣನವರ ತತ್ವಗಳಲ್ಲಿವೆ ಅಂತಾನೂ ಈ ಆಕರಗಳು ಹೇಳ್ತವೆ. ಇದನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತವಾಗಿ. ಇದು ಕೇವಲ ಕೃಷಿ ಬಗ್ಗೆ ಮಾತ್ರ ಮಾತಾಡ್ತಿಲ್ಲ. ಈ ಸಾಂಪ್ರದಾಯಿಕ ಕೃಷಿ ಇದೆಯಲ್ಲ, ಅಂದ್ರೆ ನಂದಿ ಶಕ್ತಿ ಅಂತಾರಲ್ಲ, ಜೋಡೆತ್ತಿನ ಶಕ್ತಿ, ಅದು ನಮ್ಮ ಸಮಾಜ, ಆರ್ಥಿಕತೆ, ಆಮೇಲೆ ಪ್ರಜಾಪ್ರಭುತ್ವದ ಮೇಲೆ ಹೇಗೆ ವೈಜ್ಞಾನಿಕವಾಗಿ ಪರಿಣಾಮ ಬೀರುತ್ತೆ ಅಂತ ವಿವರಿಸುತ್ತೆ.
ಹೌದು. ಓ.
ಜೊತೆಗೆ ನಂದಿ ಕೂಗು ಅಂತ ಒಂದು ಅಭಿಯಾನದ ಮೂಲಕ ಬಸವ ತತ್ವವನ್ನ ಮತ್ತೆ ಸ್ಥಾಪಿಸಬೇಕು ಅನ್ನೋ ಒಂದು ಆಶಯನೂ ಇದೆ ಇದರಲ್ಲಿ.
ಸರಿ, ನೀವ್ ಹೇಳಿದ ಹಾಗೆ ಈ ನಂದಿ ಶಕ್ತಿಗೂ ಪ್ರಜಾಪ್ರಭುತ್ವಕ್ಕೂ ನೇರ ಸಂಬಂಧ ಹೇಗೆ? ಅಂದ್ರೆ ಇಷ್ಟು ದೊಡ್ಡ ದೇಶದಲ್ಲಿ ಪ್ರಜಾಪ್ರಭುತ್ವದ ಅಡಿಪಾಯವೇ ಜೋಡೆತ್ತಿನ ಕೃಷಿ ಅನ್ನೋದು ಸ್ವಲ್ಪ ಅತಿ ಆಯ್ತು ಅನ್ಸಲ್ವಾ? ಹೇಗೆ ಸಮರ್ಥಿಸ್ತಾರೆ ಇದನ್ನ?
ಒಳ್ಳೆ ಪ್ರಶ್ನೆ. ನೋಡಿ, ಪ್ರತಿಯೊಂದು ಪ್ರಜಾಪ್ರಭುತ್ವಕ್ಕೂ ಏನಾದರೂ ಒಂದು ಶಕ್ತಿ ಆಧಾರವಾಗಿರುತ್ತೆ.
ಹ್ಮ್ ಹ್ಮ್
ಉದಾಹರಣೆಗೆ ಅಮೆರಿಕಾದಲ್ಲಿ ತಂತ್ರಜ್ಞಾನ ಇರ್ಬೋದು, ಮಧ್ಯಪ್ರಾಚ್ಯದಲ್ಲಿ ತೈಲ ಇರ್ಬೋದು.
ಸರಿ.
ಭಾರತದಲ್ಲಿ ಐತಿಹಾಸಿಕವಾಗಿ ನೋಡಿದ್ರೆ ಬಹುತೇಕ ಜನ ಕೃಷಿಯಲ್ಲೇ ಇದ್ರು ಅಲ್ವಾ?
ಹೌದು ಹೌದು.
ಹಾಗಾಗಿ ಇಲ್ಲಿ ನಂದಿ ಶಕ್ತಿಯೇ ಮೂಲಾಧಾರವಾಗಿತ್ತು ಅಂತ ಈ ಆಕರಗಳು ಹೇಳ್ತವೆ. ಇದು ಬರೀ ಆಹಾರ ಉತ್ಪಾದನೆ ಅಷ್ಟೇ ಅಲ್ಲ, ಲಕ್ಷಾಂತರ ಜನರಿಗೆ ಉದ್ಯೋಗ, ಸ್ವಾವಲಂಬನೆ ಕೊಟ್ಟಿತ್ತು.
ಓಕೆ.
ಆದ್ರೆ ಇತ್ತೀಚೆಗೆ ಬಂದ ಈ ಪೆಟ್ರೋಲ್ ಡೀಸೆಲ್ ಆಧಾರಿತ ಯಂತ್ರಗಳು ಬಂದ್ಮೇಲೆ ಈ ನೈಸರ್ಗಿಕ ಬುನಾದಿಯನ್ನ ನಾವು ಮರೆತಿದ್ದೇವೆ ಅಥವಾ ಕಡೆಗಣಿಸಿದ್ದೇವೆ ಅನ್ನೋದು ವಾದ.
ಹೌದಾ? ಇಲ್ಲಿ ಇನ್ನೊಂದು ಆತಂಕಕಾರಿ ವಿಷಯ ಇದೆ ನೋಡಿ. ಕಳೆದ ಕೇವಲ 20 ವರ್ಷಗಳಲ್ಲಿ, ಅಂದ್ರೆ 2 ದಶಕಗಳಲ್ಲಿ ಭಾರತದಲ್ಲಿ 80%ರಷ್ಟು ನಂದಿ ಸಂಪತ್ತು, ಅಂದ್ರೆ ನಮ್ಮ ದೇಸಿ ಎತ್ತುಗಳು ನಾಶ ಆಗಿವೆಯಂತೆ.
ಹೌದು, 80%.
ಅಬ್ಬಾ! ಇದು ಬರೀ ಪ್ರಾಣಿಗಳ ಸಂಖ್ಯೆ ಕಮ್ಮಿಯಾಗಿದ್ದಲ್ಲ, ಇದು 80%ರಷ್ಟು ಬಸವ ತತ್ವದ ನಾಶದ ಸಂಕೇತ ಅಂತ ಹೇಳ್ತಾರೆ. ಇದು ಹೇಗೆ ಬಸವತತ್ವ ಇಲ್ಲಿ ಹೇಗೆ ಬರುತ್ತೆ?
ಹೌದು, ಆ ಅಂಕಿಅಂಶ ಕೇಳಿದ್ರೆ ನಿಜಕ್ಕೂ ಆಘಾತ ಆಗತ್ತೆ. ನೋಡಿ, ಬಸವ ತತ್ವದ ಮೂಲ ಸಾರವೇನು? ಸಮಾನತೆ, ಕಾಯಕವೇ ಕೈಲಾಸ ಅಲ್ವಾ?
ಹೌದು.
ಆಮೇಲೆ ಪ್ರಕೃತಿಯ ಜೊತೆ ಸಾಮರಸ್ಯದಿಂದ ಬದುಕೋದು. ನಂದಿ ಕೃಷಿ ಒಂದು ರೀತಿ ಈ ತತ್ವಗಳನ್ನ ಆಚರಣೆಗೆ ತರುವ ಮಾರ್ಗವಾಗಿತ್ತು.
ಓ, ಹಾಗೆ.
ಅಂದ್ರೆ ಬಸವತತ್ವದ ಪ್ರಕಾರ ನಂದಿ ಕೃಷಿ ಪಂಚಮಹಾಭೂತಗಳನ್ನ, ಅಂದ್ರೆ ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ ಇವುಗಳನ್ನ ಶುದ್ಧವಾಗಿಡಲು ಸಹಾಯ ಮಾಡುತ್ತೆ. ಅದೇ ರೀತಿ ಕಾಯಕತತ್ವ, ಇದರ ಉದ್ದೇಶ ಬರೀ ಉದ್ಯೋಗ ಸೃಷ್ಟಿಯಲ್ಲ, ಶ್ರಮಕ್ಕೆ ಗೌರವ, ಸ್ವಾವಲಂಬನೆ.
ನಂದಿ ಕೃಷಿ ಲಕ್ಷಾಂತರ ಜನರಿಗೆ ಈ ಕಾಯಕ ಕೊಟ್ಟು ನಮ್ಮ ನಾಗರಿಕತೆಯನ್ನ ಸ್ಥಿರವಾಗಿಟ್ಟಿತ್ತು.
ಸರಿ ಸರಿ.
ಇವತ್ತು ನಾವು ನೋಡ್ತಾ ಇದೀವಲ್ಲ, ಒಳ್ಳೆ ಆಹಾರ ಸಿಗ್ತಾ ಇಲ್ಲ, ಕೆಲಸ ಇಲ್ಲ, ಬಹುಶಃ ಇದಕ್ಕೂ ಅದಕ್ಕೂ ಸಂಬಂಧ ಇದೆ ಅಂತ ಈ ಆಕರಗಳು ಹೇಳೋಕೆ ಪ್ರಯತ್ನ ಪಡ್ತೇವೆ.
ಹಾಗಾದ್ರೆ ಪರಿಸ್ಥಿತಿ ಹೀಗಿದೆ, ಇದಕ್ಕೇನಾದ್ರೂ ಪರಿಹಾರ ಇದೆಯಾ? ಆ ನಂದಿ ಕೂಗು ಅಭಿಯಾನದ ಬಗ್ಗೆ ಹೇಳಿದ್ರಲ್ಲ, ಅದ್ರಲ್ಲೇನಿದೆ?
ನಂದಿ ಕೂಗು ಅಭಿಯಾನದಲ್ಲಿ ಕೆಲವು ಸ್ಪಷ್ಟವಾದ ಗುರಿಗಳನ್ನು ಇಟ್ಟಿದ್ದಾರೆ. ಅಂದ್ರೆ ಮುಂದಿನ 10 ವರ್ಷದಲ್ಲಿ ನಂದಿ ಸಂಪತ್ತನ್ನ ಕನಿಷ್ಠ ಅಂದ್ರೂ 10 ಪಟ್ಟು ಹೆಚ್ಚಿಸಬೇಕು.
10 ಪಟ್ಟು.
ಹೌದು. ಆಮೇಲೆ ರಾಜ್ಯ ಬಜೆಟ್ನಲ್ಲಿ 10% ಹಣವನ್ನ ದೇಸಿ ತಳಿ ಸಂರಕ್ಷಣೆಗೆ, ನಂದಿ ಕೃಷಿ ಪ್ರೋತ್ಸಾಹಕ್ಕೆ ಅಂತ ಮೀಸಲಿಡೋಕೆ ಕಾನೂನು ತರಬೇಕು.
ಓಕೆ.
ಮತ್ತೆ ಜೋಡೆತ್ತು ಇಟ್ಟುಕೊಂಡು ಕೃಷಿ ಮಾಡೋ ರೈತರಿಗೆ ತಿಂಗಳಿಗೆ 11,000 ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು ಅನ್ನೋ ಯೋಜನೆಯೂ ಇದೆ. ಇವೆಲ್ಲ ಕೆಲವು ಮುಖ್ಯವಾದ ಅಂಶಗಳು.
ಇವೆಲ್ಲ ಕೇಳೋಕ್ ಚೆನ್ನಾಗಿದೆ, ಆದ್ರೆ ಇದನ್ನೆಲ್ಲ ಸಾಧಿಸೋಕೆ ವ್ಯವಸ್ಥೆ ಹೇಗ್ಬೇಕು? ಬರೀ ಘೋಷಣೆ ಸಾಕಾಗಲ್ವಾ?
ಖಂಡಿತ ಇಲ್ಲ. ಅದಕ್ಕೆ ದೂರದೃಷ್ಟಿ ಇರೋ ನಾಯಕರು ಬೇಕು, ಮತ್ತೆ ಜನರು ಇದರಲ್ಲಿ ಭಾಗವಹಿಸಬೇಕು ಅಂತ ಹೇಳ್ತಾರೆ.
ಹೌದು.
ಒಂದು ಒಳ್ಳೆ ಹೋಲಿಕೆ ಕೊಟ್ಟಿದ್ದಾರೆ ನೋಡಿ. ಮರ ಚೆನ್ನಾಗಿರ್ಬೇಕು ಅಂದ್ರೆ ಅದ್ರ ಎಲೆಗೆ ನೀರು ಹಾಕಿದ್ರೆ ಆಗಲ್ಲ, ಬೇರಿಗೆ ನೀರು ಹಾಕಬೇಕು ಅಲ್ವಾ?
ಹೌದು, ನಿಜ.
ಹಾಗೇನೆ ಪ್ರಜಾಪ್ರಭುತ್ವ ಗಟ್ಟಿಯಾಗಬೇಕಂದ್ರೆ ಅದರ ಮೂಲ ಬೇರಾದ ನಂದಿ ಕೃಷಿಯನ್ನ ಪುನಃ ಮೇಲೆತ್ತಬೇಕು. ಅದಕ್ಕೋಸ್ಕರ ನಂದಿಗ್ರಾಮ ಸ್ವರಾಜ್ಯ ಯೋಜನೆ ಅಂತ ಒಂದು ಕಲ್ಪನೆಯನ್ನ ಮುಂದಿಟ್ಟಿದ್ದಾರೆ.
ಓ, ನಂದಿ ಗ್ರಾಮ ಸ್ವರಾಜ್ಯ.
ಹೌದು. ಇದು ಬರೀ ಕೃಷಿಯಲ್ಲ, ಬದಲಿಗೆ ಧಾರ್ಮಿಕ, ಆರ್ಥಿಕ, ಪರಿಸರ, ಶಿಕ್ಷಣ, ಸಮಾಜ, ರಾಜಕೀಯ, ಹೀಗೆ ಒಂದು ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿ.
ಸಂಪೂರ್ಣ ಅಭಿವೃದ್ಧಿ.
ಹೌದು. ಆ ಮೂಲಕ ಒಂದು ಸ್ವಾವಲಂಬಿ ಭಾರತ ಕಟ್ಟಬಹುದು ಅನ್ನೋದು ಇದರ ಗುರಿ.
ಹಾಗಾದ್ರೆ ನಾವು ಇವತ್ತು ಚರ್ಚೆ ಮಾಡಿದ್ರಿಂದ ತಿಳಿದು ಬರುವ ಮುಖ್ಯ ವಿಷಯ ಏನಂದ್ರೆ, ಈ ಸಾಂಪ್ರದಾಯಿಕ ನಂದಿ ಕೃಷಿಯನ್ನ ಮತ್ತೆ ತರೋದು ಕೇವಲ ಒಂದು ಹಳೆಯ ಪದ್ಧತಿಗೆ ವಾಪಸ್ ಹೋಗೋದಲ್ಲ.
ಖಂಡಿತ ಅಲ್ಲ.
ಬದಲಿಗೆ ಇದು ಪರಿಸರ, ಸಮಾಜ, ಉದ್ಯೋಗ, ಕೊನೆಗೆ ನಮ್ಮ ಪ್ರಜಾಪ್ರಭುತ್ವದ ಸ್ಥಿರತೆ ಎಲ್ಲದರ ಜೊತೆ ಆಳವಾಗಿ ಬೆಸೆದುಕೊಂಡಿದೆ. ಮತ್ತು ಈ ಎಲ್ಲದಕ್ಕೂ ಬಸವ ತತ್ವ ಒಂದು ರೀತಿಯ ತಾತ್ವಿಕ ನೆಲೆಗಟ್ಟು ಒದಗಿಸ್ತೆ.
ಹೌದು, ನೀವು ಹೇಳಿದ್ದು ಬಹಳ ಸರಿ. ಕೊನೆಯದಾಗಿ ಈ ಆಕರಗಳು ನಮ್ಮೆಲ್ಲರ ಯೋಚನೆಗೆ ಒಂದು ಪ್ರಶ್ನೆಯನ್ನ ಬಿಟ್ಟು ಹೋಗ್ತವೆ.
ಹೇಳಿ.
ಒಂದು ವೇಳೆ ಅನ್ಕೊಳ್ಳಿ, ಮುಂದಿನ 5 ವರ್ಷದಲ್ಲಿ ಒಂದು ಹಳ್ಳಿಯಲ್ಲಿ ನಂದಿ ಸಂಪತ್ತು ಇದ್ದಕ್ಕಿದ್ದಂತೆ 10 ಪಟ್ಟು ಜಾಸ್ತಿ ಆದರೆ ಅಲ್ಲಿ ಪರಿಸರದಲ್ಲಿ, ಆರ್ಥಿಕತೆಯಲ್ಲಿ, ಸಮಾಜದಲ್ಲಿ ಏನೆಲ್ಲ ವೈಜ್ಞಾನಿಕ ಬದಲಾವಣೆಗಳು ಆಗಬಹುದು ಅಂತ.
ಹೌದಲ್ಲ?
ಈ ಸಾಂಪ್ರದಾಯಿಕ ಶಕ್ತಿ ಮತ್ತೆ ಬಂದ್ರೆ ಏನೆಲ್ಲ ಪರಿಣಾಮಗಳಾಗಬಹುದು, ನೇರವಾಗಿ ಪರೋಕ್ಷವಾಗಿ ಅಂತ ಯೋಚನೆ ಮಾಡೋದು ನಿಜಕ್ಕೂ ಮುಖ್ಯ ಅನ್ಸುತ್ತೆ.
ನಿಜಕ್ಕೂ ಯೋಚಿಸಬೇಕಾದ ವಿಷಯ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.